Audio Jungle.
ಎಲ್ಲರಿಗೂ ಪ್ರೈಸ್ ಲಾರ್ಡ್. ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರಿಯರೇ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮುಂಜಾನೆ ಸಮಯ ಎದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಯೋಬನು ನಲವತ್ತೆರಡನೇ ಅಧ್ಯಾಯ ಹತ್ತನೇ ವಚನ. ಯೋಬನು ತನ್ನ ಸ್ನೇಹಿತರಿಗೋಸ್ಕರ ಪ್ರಾರ್ಥಿಸಿದ ಬಳಿಕ ಯೆಹೋವನು ಅವನ ದುರಸ್ಥಿತಿಯನ್ನು ಹೋಗಲಾಡಿಸಿ ಅವನ ಸ್ತೋತ್ರವನ್ನು ಒದಗಿಸಿದನು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಅಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಇಲ್ಲಿ ವಾಗ್ದಾನ ಮಾಡ್ತಾ ಇದ್ದಾರೆ ಪ್ರಿಯರೇ. ಪ್ರಿಯರೇ, ಯೋಬನ ಜೀವಿತದಲ್ಲಿ ಬಂದಂತ ಕಷ್ಟಗಳು, ಬಂದಂತ ರೋಗವು, ಸಂಕಟವು, ಆಪದ್ ದಿನಗಳಲ್ಲಿ ಇದ್ದಾಗ ಯೋಬನು ಹೆಂಡತಿಯು ಯಾವ ರೀತಿಯಾಗಿ ದೋಷಿಸ್ ದೋಷಿಸಿದ್ರು ಪ್ರಿಯರೇ, ಅವನ ಸ್ನೇಹಿತರು ಯಾವ ರೀತಿಯಾಗಿ ದೋಷಿಸಿದ್ರು ಪ್ರಿಯರೇ. ಆದ್ರೆ ಆದ್ರೆ ಯೋಬನು ಅವ್ರಿಗೆ ಒಂದು ಮಾತು ಕೂಡ ಪಾಪದ ಮಾತು ಆಡಿರ್ಲಿಲ್ಲ ಪ್ರಿಯರೇ. ಯೋಬನ ಜೀವಿತದಲ್ಲಿ ಎಂಥದಾಗಿತ್ತಂದ್ರೆ ಅವನನ್ನು ಕ್ಷಮಿಸುವಂತ ಮನಸ್ಸು, ಕನಿಕರ ಉಳ್ಳಂತ ಮನಸ್ಸು, ಪ್ರೀತಿ ತೋರಿಸುವಂತ ಮನಸ್ಸು. ಅವ್ರನ್ನು ದೋಷಿಸಿಲ್ಲ, ಅವ್ರ ವಿರುದ್ಧವಾಗಿ ಮಾತಾಡಿಲ್ಲ, ಅವ್ರ ವಿರುದ್ಧ ಕೆಟ್ಟದನ್ನು ಯೋಚನೆ ಕೂಡ ಮಾಡಿಲ್ಲ ಪ್ರಿಯರೇ. ಆದ್ರೆ ದೇವರು ಏನ್ ಮಾಡಿದ್ರು, ಯೋಬನಿಗೆ ಎರಡರಷ್ಟು ಹೆಚ್ಚಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯ. ಯೆಹೋವನು ಯೋಬನ ಮೊದಲ ಸ್ಥಿತಿಯನ್ನು ತೆಗೆದು ಎರಡರಷ್ಟು ಆಶೀರ್ವದಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ದೇವರು ಯೋಬನ ಜೀವಿತದಲ್ಲಿ ಎಷ್ಟು ಅದ್ಭುತ ರೀತಿಗಳು ಆಶೀರ್ವದಿಸಿದ್ರು ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ನಮ್ಮ ಜೀವಿತದಲ್ಲಿ ಯೋಬನ ಹಾಗೆ ಆಶೀರ್ವಾದ ಬೇಕಾ ಅಂದ್ರೆ ನಾವು ಯೋಬನ ಹಾಗೆ ನಾವು ಒಳ್ಳೆ ನೀತಿವಂತರಾಗಿ ಜೀವಿಸಿ, ಯಾರು ನಮಗೆ ದ್ವೇಷಿಸಿದ್ರೋ ಅವ್ರನ್ನ ನಾವು ವಿರೋಧವಾಗಿ ದ್ವೇಷಿಸಲ್ಲ ಹಾಗೆ, ಯಾರು ನಮ್ಗೆ ವಿರೋಧವಾಗಿ ಕೆಟ್ಟ ಆಲೋಚನೆಗಳು, ಕೆಟ್ಟ ಮಾತುಗಳು ಆಡಿದ್ರೆ ಅವ್ರನ್ನ ನಾವು ಕೆಟ್ಟ ಮಾತುಗಳನ್ನ ಆಡಲ್ಲ ಹಾಗೆ, ಕೆಟ್ಟ ಯೋಚನೆ ನಾವು ಮಾಡಲ್ಲ ಹಾಗೆ, ನಾವು ದೇ ಯೋಬನ ಹಾಗೆ ನಾವು ಅವ್ರನ್ನ ಕ್ಷಮಿಸುವಂತ ಮನಸ್ಸುಳ್ಳವರಾಗಿರ್ಬೇಕು. ಯೋಬನ ಹಾಗೆ ನಾವು ಪ್ರೀತಿ ತೋರಿಸುವಂತ ಸ್ವಭಾವವುಳ್ಳ ಮನಸ್ಸುಳ್ಳವರಾಗಿರ್ಬೇಕು. ಯೋಬನ ಹಾಗೆ ನಾವು ಕನಿಕರ ಉಳ್ಳ ಮನಸ್ಸುಳ್ಳವರಾಗಿರ್ಬೇಕು ಪ್ರಿಯರೇ. ನಾವು ಅನೇಕ ಸೇವಕರ ಜೊತೆ ನಾವು ಇವ್ ಪ್ರಾರ್ಥನೆ ಮಾಡ್ಕೊಳ್ತೇವೆ, ಅನೇಕ ಸೇವಕರಿಗೆ ಕರೆಗಳು ಮಾಡಿ ನಾವು ನಮ್ಮ ಕುಟುಂಬದಲ್ಲಿ ಆಶೀರ್ವಾದ ಇಲ್ಲ, ನಮ್ಮ ಕುಟುಂಬದಲ್ಲಿ ದೇವರು ಆಶೀರ್ವಾದ ಮಾಡ್ತಿಲ್ಲ, ನಮ್ಮ ಏನ್ ಮಾಡಿದ್ರು ನಮ್ಗೆ ಆಶೀರ್ವಾದ ಸಿಗುತ್ತಿಲ್ಲ ಎಂಬುದಾಗಿ ನೀವು ಆ ರೀತಿಯಾಗಿ ಚಿಂತೆಲಿದ್ದೀರ ಪ್ರಿಯರೇ. ಆದ್ರೆ ಭಯ ಪಡಬೇಡಿ. ಯಾಕಂದ್ರೆ ಯೋಬನು ಯಾವ ರೀತಿ ದೇವರಲ್ಲಿ ಭಯಭಕ್ತುಳ್ಳ ಮಗನಾಗಿದ್ನು. ಯಾವ ಎಂಥ ಕಷ್ಟಗಳು, ಎಂಥ ಸಮಸ್ಯೆಗಳು ಬರ್ಲಿ, ಎಷ್ಟು ನಿಂದೆಗಳು, ಅವಮಾನಗಳು ಬರ್ಲಿ, ಆದ್ರೆ ದೇವ್ರ ವಿರುದ್ಧಾಗಿ ಒಂದಾದ್ರೂ ಕೆಲಸವನ್ನು ಮಾಡಿಲ್ಲ ಪ್ರಿಯರೇ. ಅವ್ರ ದೇವ್ರ ಚಿತ್ತದಲ್ಲಿ, ದೇವರು ದೇವ್ರ ಚಿತ್ತವುಳ್ಳ ಮಗನಾಗಿ ಜೀವಿಸನು ಪ್ರಿಯರೇ. ಆದ್ರೆ ದೇವ್ರು ಏನ್ ಮಾಡಿದ್ರಂದ್ರೆ ಮೊದಲಿನ ಸ್ಥಿತಿಯನ್ನು ತೆಗೆದು ಎರಡರಷ್ಟು ಹೆಚ್ಚಿಸಿದ್ರು ಎಂಬುದಾಗಿ ನೋಡ್ತೇವೆ ಪ್ರಿಯರೇ. ದೇವ್ರು ಮಾಡುವಂತ ಕಾರ್ಯವು ಎರಡರಷ್ಟು ಹೆಚ್ಚಂದ್ರೆ ನಮ್ಮ ಜೀವಿತದಲ್ಲಿ ಮೊದಲಿದ್ದ ಸ್ಥಿತಿಗಳನ್ನು ತೆಗೆದು ಎರಡರಷ್ಟು ಹೆಚ್ಚಾಗಿ ನಮಗೆ ಆಶೀರ್ವಾದ ಬೇಕಂದ್ರೆ ನಾವು ಯೋಬನ ಹಾಗೆ ನಾವು ಜೀವಿಸ್ಬೇಕು ಪ್ರಿಯರೇ. ಈ ಮುಂಜಾನೆ ಸಮಯ ಎಷ್ಟು ಜನರು ನೀವು ವಾಗ್ದಾನ ಕೇಳ್ತಿದ್ರು, ನಮ್ಮ ಕಡೆ ಸ್ಥಿತಿಗಳನ್ನು ತೆಗೆದು ದೇವ್ರು ಮತ್ತೆ ನಮ್ಗೆ ಎರಡಾಗಿ ಹೆಚ್ಚಿಸ್ಬೇಕೆಂಬುದಾಗಿ ನೀವು ಆಸೆ ಪಡ್ತಿದ್ರು. ಆದ್ರೆ ಆದ್ರೆ ದೇವರು ಯೋಬನ ಹಾಗೆ ನಮ್ಮ ಜೀವಿತದಲ್ಲಿ ಆಶೀರ್ವಾದ ಬೇಕಂದ್ರೆ ನಾವು ವಾಗ್ದಾನ ಗಟ್ಟಿಗೆ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೋಬೇಕು ಪ್ರಿಯರೇ. ನಾವು ನಮ್ಮ ಜೀವಿತದಲ್ಲಿ ಯೋಬನ ಹಾಗೆ ಆಶೀರ್ವಾದ ಸಿಗೋದು ಪ್ರಿಯರೇ. ದೇವರ ದೃಷ್ಟಿಯಲ್ಲಿ ನಾವು ಒಳ್ಳೆ ಮಕ್ಕಳಾಗಿದ್ದು, ಒಳ್ಳೆ ಭಯಭಕ್ತಿಯುಳ್ಳ ಮಕ್ಕಳಾಗಿದ್ದು ನಾವು ಜೀವಿಸುವಾಗ ಯೋಬನ ಜೀವಿತದಲ್ಲಿ ಯಾವ ರೀತಿಯಾಗಿ ದೇವರು ಎರಡರಷ್ಟು ಹೆಚ್ಚಾಗಿ ಆತನು ಆಶೀರ್ವದಿಸಿದಂತ ದೇವರು ನಮ್ಮ ಜೀವಿತದಲ್ಲಿ ಕೂಡ ದೇವರು ಆಶೀರ್ವದಿಸಿ ನಮ್ಮನ್ನು ಬಲಪಡಿಸುವಂತ ದೇವರು ಪ್ರಿಯರೇ. ಈ ಮುಂಜಾನೆ ಸಮಯ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ಆತ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸುವಂತ ದೇವರು ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ ಪ್ರಿಯರೇ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗಲಿ ಯೇಸುವೆ. ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ವಾಗ್ದಾನ ಕೇಳ್ತಾ ಇದ್ರೆ ತಂದೆ, ಈ ವಾಗ್ದಾನ ಅವ್ರ ಕುಟುಂಬದಲ್ಲಿ ತಂದೆ ನೆರವೇರಿಸುವಂತ ದೇವ್ರು ನೀವಾಗಿರಿ ತಂದೆ. ತಂದೆ ದೇವರು ಯೋಬನು ಅವ್ರ ಸ್ನೇಹಿತರಿಗೋಸ್ಕರ ಯಾವ ರೀತಿ ಪ್ರಾರ್ಥನೆ ಅವ್ರಿಗೆ ಇದ್ದಂತ ಯೋಬನಿಗಿದ್ದಂತ ದುರಸ್ಥಿತಿಯನ್ನು ತಪ್ಪಿಸಿ ಅವ್ರಿಗೆ ಇನ್ನು ಎರಡರಷ್ಟು ಹೆಚ್ಚಾಗಿ ಆಶೀರ್ವದಿಸಿದಂತ ದೇವ್ರು ನೀವಾಗಿರಿ ತಂದೆ. ಅವನು ಪ್ರಭು ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತ ತಂದೆ ಅವ್ರಿಗೆ ಕ್ಷಮಿಸುವ ಮನಸ್ಸು, ಪ್ರೀತಿಸುವಂತ ಮನಸ್ಸು, ಕನಿಕರ ಉಳ್ಳಂತ ಮನಸ್ಸು ಕೊಡು ತಂದೆ. ಅವನು ಪ್ರಭು ಅವ್ರ ಕುಟುಂಬದಲ್ಲಿ ತಂದೆ ಒಳ್ಳೆ ಮಕ್ಕಳಿಗೆ ಒಳ್ಳೆಯನ್ನು ಓದ್ಲಿಕ್ಕೆ ಅವ್ರಿಗೆ ಆಸಕ್ತಿ ಉಳ್ಳ ಮಗಳಾಗಿ ಜೀವಿಸುವಂತೆ ಸಹಾಯ ಮಾಡ್ರಿ. ಒಳ್ಳೆ ಕಮೆಂಟ್ಗಳು ಎಷ್ಟು ಜನರು ಕಮೆಂಟ್ ಹಾಕಿದಾರೆ ಪ್ರಭಾ, ಅವ್ರಿಗೆ ಒಂದೊಂದು ಕುಟುಂಬದಲ್ಲಿ ತಂದೆ ಆಶೀರ್ವದಿಸಿ ಬಲಪಡಿಸ್ರಿ ಪ್ರಭಾ. ಕೋರ್ಟ್ ಕೇಸ್ ವಿಷಯದಿಂದ ಬಿಡುಗಡೆ ಮಾಡ್ರಿ, ಸಾಲ ಮೇಂಸದಿಂದ ಬಿಡುಗಡೆ ಮಾಡ್ರಿ. ಅವ್ರು ಒಳ್ಳೆ ಮಕ್ಕಳು ಎಜುಕೇಶನ್ ಇಂದ ಒಳ್ಳೆ ಜ್ಞಾನವನ್ನು ವಿವೇಕವನ್ನು ಕೊಡ್ರಿ ಪ್ರಭಾ. ಅವ್ರ ಅವ್ರ ಕುಟುಂಬದಲ್ಲಿದ್ದಂತ ಪ್ರತಿಯೊಂದು ರೋಗವು ಸಮಸ್ಯೆಗಳೆಲ್ಲ ಬಿಡುಗಡೆ ಮಾಡ್ರಿ ತಂದೆ. ತಂದೆ ದೇವರು ವಾಗ್ದಾನವನ್ನು ಕುಟುಂಬದಲ್ಲಿ ತಂದೆ ಆಶೀರ್ವಾದಕರವಾಗಿ ಜೀವಿಸುವಂತೆ ತಂದೆ ಆಶೀರ್ವದಿಸಿ ಬಲಪಡಿಸ್ಬೇಕಂತೇಳಿ ಮುಂಜಾನೆ ಸಮಯ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೇಸ್ ಲಾರ್ಡ್.